ವ್ಯಕ್ತಿಯೊಬ್ಬರು ತಾವು ವಾಸಿಸುತ್ತಿರುವ ಮನೆಯನ್ನು ತೆರವುಗೊಳಿಸುವಂತೆ ನ್ಯಾಯಾಲಯದಿಂದ ಆದೇಶ ತಂದ ಹಿನ್ನೆಲೆಯಲ್ಲಿ ವೃದ್ಧ ದಂಪತಿ ತಮಗೆ ದಯಾಮರಣ ಕರುಣಿಸುವಂತೆ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ಅರ್ಜಿ ಸಲ್ಲಿಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದಲ್ಲಿ ನಡೆದಿದೆ. ರಾಧಮ್ಮ ಮತ್ತು ಮುತ್ತುಸ್ವಾಮಿ ಎಂಬವರು ಕಡಬ ತಾಲೂಕಿನ ಉಪ್ಪಿನಂಗಡಿ ಹೋಬಳಿಯ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ಎಂಬಲ್ಲಿ ಸರ್ಕಾರಿ ಜಾಗವೊಂದರಲ್ಲಿ ಕಳೆದ 6 ವರ್ಷಗಳಿಂದ ವಾಸವಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿರುವ ಇವರು ಕಳೆದ ಸುಮಾರು 6 ವರ್ಷಗಳ ಹಿಂದೆ ಕೂಲಿ ಕೆಲಸಕ್ಕಾಗಿ ಇಲ್ಲಿಗೆ ಆಗಮಿಸಿ ಇಲ್ಲೇ ಕೂಲಿ ಕೆಲಸ ಮಾಡ್ತಾ ನೆಲೆಸಿದ್ದಾರೆ. ಕೂಲಿ ಕೆಲಸದಿಂದ ಬಂದ ಸುಮಾರು 50,000 ರೂಪಾಯಿ ಹಣವನ್ನು ಒಬ್ಬರಿಗೆ ನೀಡಿ ಅವರ ಕೈಯಿಂದ ಸರ್ಕಾರಿ ಜಾಗವನ್ನು ಖರೀದಿಸಿದ್ರು. ಆ ಜಾಗದಲ್ಲಿ ದನ ಕರುಗಳನ್ನು ಸಾಕುತ್ತಾ ತಮ್ಮ ಜೀವನವನ್ನ ಸಾಗಿಸ್ತಿದ್ರು. ಈ ವೃದ್ಧ ದಂಪತಿಗೆ ಯಾವುದೇ ಪಿತ್ರಾರ್ಜಿತ ಆಸ್ತಿಯೂ ಇಲ್ಲ. ಹಾಗಾಗಿ ಖರೀದಿ ಮಾಡಿದ್ದ ಸರ್ಕಾರಿ ಜಾಗಕ್ಕೆ ಹಕ್ಕುಪತ್ರಕ್ಕಾಗಿಯೂ ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿಯನ್ನು ಕಂದಾಯ ಅಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಮಾತ್ರವಲ್ಲದೆ ಬೆಳ್ತಂಗಡಿ ತಾಲೂಕಿನ ಅಶೋಕಾಚಾರ್ಯ ಎನ್ನುವವರು ನಾವು ಸರ್ಕಾರಿ ಜಾಗದಲ್ಲಿ ಇದ್ದೇವೆ ಎನ್ನುವ ಕಾರಣಕ್ಕೆ ಇಲ್ಲಿಂದ ಒಕ್ಕಲೆಬ್ಬಿಸಲು ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ. ಈ ಮೂಲಕ ನಮ್ಮನ್ನು ಬದುಕಲು ಬಿಡುತ್ತಿಲ್ಲ ಎಂದು ವೃದ್ಧ ದಂಪತಿ ಅಳಲು ತೋಡಿಕೊಂಡಿದ್ದಾರೆ. ಇದರಿಂದಾಗಿ ಸ್ಥಳೀಯ ಗ್ರಾಮ ಕರ್ಣಿಕರು ಮನೆಗೆ ಬಂದು ಮೌಖಿಕವಾಗಿ ತಿಳಿಸಿ ಮನೆ ತೆರವು ಮಾಡುವಂತೆ ನೋಟಿಸ್ ಹಚ್ಚಿ ಹೋಗಿದ್ದಾರೆ. ಆದರೆ ನಮಗೆ ನೀಡಲಾಗಿರುವ ನೋಟಿಸ್ ಈಗಾಗಲೇ ಬೆಳ್ತಂಗಡಿಗೆ ಮದುವೆ ಮಾಡಿಕೊಟ್ಟ ಮಗಳ ಹೆಸರಲ್ಲಿ ನೀಡಲಾಗಿದೆ. ಅವಳಿಗೂ ನಾವೀಗ ವಾಸವಿರುವ ಮನೆಗೂ ದಾಖಲೆಗಳ ಪ್ರಕಾರ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿದ್ದಾರೆ. ನಮ್ಮ ಬಳಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾನದ ಗುರುತಿನ ಚೀಟಿ ಸೇರಿದಂತೆ ಎಲ್ಲ ದಾಖಲೆಗಳು ಇವೆ. ನೀಡಿರುವ ನೋಟಿಸ್ ಪ್ರಕಾರ ಇನ್ನು 2 ದಿನಗಳಲ್ಲಿ ತಾವಿರುವ ಜಾಗವನ್ನು ಬಿಟ್ಟು ಇವರು ತೆರಳಬೇಕು ಎಂಬುದಾಗಿಯೂ ತಾಕೀತು ಮಾಡಿದ್ದಾರೆ. ಕುಡಿಯುವ ನೀರಿನ ಸಂಪರ್ಕ ಸೇರಿದಂತೆ ಯಾವುದೇ ಪಂಚಾಯತ್ ಸೌಲಭ್ಯಗಳು ಈ ನಮ್ಮ ಕುಟುಂಬಕ್ಕೆ ಲಭ್ಯವಾಗಿಲ್ಲ. ಇವರಿಗೆ ಬೇರೆ ಯಾವುದೇ ಆಸ್ತಿಗಳಾಗಲಿ ಆಶ್ರಯವಾಗಲಿ ಇಲ್ಲ ಎನ್ನುತ್ತಾರೆ ಈ ಹಿರಿಯ ಜೀವಗಳು.
ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ರು, ಅದ್ಮೇಲೆ ಇವ್ರು ಯಾರೂ ಬಂದಿಲ್ಲ. ಈಗ ಮೊನ್ನೆ ಮೊನ್ನೆ ಬಂದು ನಮ್ಗೆ ಈ ಥರ ಮಾಡಿದ್ದಾರೆ ನೋಟಿಸ್.
ಒಂದು ವಾರದಿಂದ ತೊಂದರೆ.
ಇದು ರೇಣುಕನ ಹೆಸರಿಗೆ, ಇದು ಒಟ್ಟು ತೆಗಿತೀರಿ, ರೇಣುಕಂದಿಲ್ಲ,
ಈಗ ನೋಡಿ, 1 2 3 ಜನ ಸತ್ತು ಹೋಗಿದೆ, ಇನ್ನು 4 ಇದ್ದಾವೆ.
ನಂದು ಮಾತ್ರ ಹೆಸರಲ್ಲಿರೋದು, ನನ್ನ ಹೆಸರೇ ಪೂರ್ತಿ ಆಗಿರೋದು, ಕರೆಂಟ್ ಗಿರೆಂಟ್ ಪೂರ ನನ್ನ ಹೆಸರೇ ಆಗಿದೆ. ಹೌದು, ಅವಳ ಹೆಸರಿಗೆ ಏನೇನೂ ಇಲ್ಲ. ಅವಳು ಬಂದು
ಇವಾಗ ರಾಷ್ಟ್ರಪತಿಗಳಿಗೆ ಲೆಟರ್ ಬರ್ದಿರಿ, ಏನು ಅಂತ ಬರ್ದಿರಿ?
ಬರಿಬೇಕು, ಒಂದು ಲೆಟ್ರ್ ಬರಿಬೇಕು ಸ್ವಾಮಿ.
ಏನಂತ?
ಏನು ಅಂತ?
ನಾವು ಇಷ್ಟು ವರ್ಷದಿಂದ ಇದ್ದೀವಿ, ನಮಗೆ ಈ ಥರ ತೊಂದರೆ ಕೊಡ್ತಾರೆ, ನಮಗೆ ಕಾಪಾಡಿ, ಇಲ್ಲ ನಮ್ಮನ್ನ ಅಲ್ಲೇ ಕೊಂದು ಹಾಕಿ ಬಿಡಿ, ಸತ್ತೋಗ್ಬಿಡ್ತೀವಿ, ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಬರೆಯೋಣ.
ನಮ್ಗೆ ಈ ಥರ ಕಷ್ಟ, ಏನು ಮಾಡೋಣ ಅಷ್ಟೇ. ನಾವು ಇರೋದಿಬ್ಬರೇ, ಯಾರಿಲ್ಲ. ಗಂಡು ಮಕ್ಕಳು ಇದ್ದಾರೆ, ಇಲ್ಲ ಅಂತಿಲ್ಲ, ಅವ್ರು ಹೊರಗಡೆ ಇದ್ದಾರೆ, ಮದುವೆ ಮಾಡ್ಕೊಟ್ಟು ಅವ್ರವ್ರ ಸಂಸಾರ ಮಾಡ್ಕೊಂಡು. ಒಬ್ಬ ಘಟ್ಟದಲ್ಲಿದ್ದಾನೆ, ಒಬ್ಬ ಇಲ್ಲಿ ಉಪ್ಪಿನಂಗಡಿಯಲ್ಲಿದ್ದಾನೆ.
ಒಬ್ಬ ಒಂದು ಮಗ ಇಲ್ಲೇ ಹೆಣ್ಮಕ್ಳು,
ಇಬ್ಬರು ಹೆಣ್ಮಕ್ಳಾ?
ಗಂಡು ಎರಡು, ಹೆಣ್ಣು ಒಂದೇ.
ಹೆಣ್ಣೊಂದು.
ಹಾಂ, ಅವಳು ಗಂಡ ಹೆಂಡತಿ ಇಬ್ರು ಭಟ್ರ ಮನೇಲಿ ಅವರೇ ಜಾಗ ಕೊಟ್ಟಿದ್ದಾರೆ ಅವ್ರ ಮನೆ ರೂಮು.
ಇಲ್ಲೇ ಬೆಳ್ತಂಗಡಿಯಲ್ಲೇ ಮದುವೆ ಆಗಿದ್ದು ನಮ್ಮ ಮಗನಿಗೆಲ್ಲ ಮಗಳಿಗೆಲ್ಲ ಅಲ್ಲೇ ಕೊಟ್ಟಿದ್ದು.
ಹಾಂ, ಎಲ್ಲ ಇಲ್ಲೇ ಕೊಟ್ಟಿರೋದು. ನಾವು ಕನ್ನಡ ಇಲ್ಲ, ನಮ್ಮ ತಾಯಿ ಮನೆ ಕುಂದಾಪುರ, ಹಾಗಾಗಿ ನಾವು ಈ ತುಳು ಕೊಲತ್ತಿಲ್ಲ.
20-30 ವರ್ಷದಿಂದ ನಾವು ಇಲ್ಲೇ ಕೂಲಿ ಮಾಡ್ಕೊಂಡಿದ್ದೀವಿ.
ನಮ್ಮ ತಾಯಿ ಮನೆ ಕುಂದಾಪುರ.
ನಮ್ಗೆ ಇರೋಕ್ಕೆ ಒಂದು ಜಾಗ ಬೇಕಲ್ಲ ಅಂತ ಅವನು ನಮ್ಮದು ಖಾಲಿ ಜಾಗ ಇದೆ, ಗೌರ್ಮೆಂಟ್ ಜಾಗ ಕಟ್ಕೊಳ್ಳಪ್ಪ ಅಂತ ಅವನೇ ಹೇಳ್ದ. ಅವನು ಹೇಳ್ತಾನಂತ ಅವ್ರ ಕಡೆ ನೆಂಟರುಗಳೇ ತೊಂದರೆ ಮಾಡ್ತಾರೆ. ಅದು ಆಚೆ ಅಶೋಕ ಆಚಾರ್ಯಂದೇಳಿ ಕೇಸ್ ಹಾಕ್ಯಾರ.
ಅದು ಯಾರನ್ನ ನಮ್ಗೆ ಇನ್ನೂ ಗೊತ್ತಿಲ್ಲ.
ಅವ್ರು ಬೆಳ್ತಂಗಡಿಯವರು, ಅವ್ರು ಯಾರಂತ ನಮ್ಮ ಮಕಾನೇ ಗೊತ್ತಿಲ್ಲ.
ಅವನು ನಮ್ಗಿನ್ನೂ ಮಕ ನೋಡಲಿಲ್ಲ. ಅವನದೇ ಈಗ ಬಿಗಿಯಾಗಿರೋದಂತೆ.
ಈಗ ಅಂದ್ರೆ ದಯಾಮರಣ ಕೋರಿ ನೀವು ರಾಷ್ಟ್ರಪತಿಗೆ ಅರ್ಜಿ ಹಾಕ್ಲಿಕ್ಕೆ ಬಂದಿದ್ದೀರಾ?
ಹೌದು.
ಹೌದು, ನಮ್ಗೆ ಯಾವ ದಾರಿ ಇಲ್ಲಲ್ಲ, ಇನ್ನೇನು ಮಾಡೋದು?
ಇಲ್ಲ, ಇವತ್ತು ನಾಳೆ ನೇಣು ಹಾಕ್ಕೊಂಡು ಇಲ್ಲೇ ಸತ್ತೋಗ್ಬಿಡ್ತೀವಿ, ಬೇರೆ ಗತಿನೇ ಇಲ್ಲ ನಮಗೆ.
ಮತ್ತೇನು ಮಾಡೋದು ನಮಗೆ? ನಾವು ಯಾರು ಅನ್ನಕ್ಕಿಲ್ಲ, ಯಾರಿಗೂ ಇಲ್ಲ. ದಿವಸ ಕಷ್ಟಪಡ್ತೀವಿ.
ಕುಡಿಯೋಕ್ಕೆ ನೀರಿಲ್ಲ. ದನ ನೋಡಿ ಒಂದೊಂದೇ ಸಾಯ್ತಾ. ಈಗ ಒಂದು ವಿಡಿಯೋ ಮಾಡ್ಯಾರ ನೋಡಿ ಆ ಪಕ್ಕದವರು.
ಪಕ್ಕದಲ್ಲಿ ಭಟ್ರ ಮನೇಲಿ ಪಾಪ ನೀರು ಕೊಡ್ತಾರೆ ನಮ್ಗೆ, ಸ್ವಲ್ಪ ತಿಂಗಳಿಗೆ 100 ಕೊಡಿ ಸಾಕು.
ಅಲ್ಲಿ ಗೌರ್ಮೆಂಟ್ ಹಾಕಿದ ನಲ್ಲಿ ನೀರು ಅಲ್ಲ ಬೋರು ಅವ್ರಿಗೆ ಲಪ್ಪರ್ಗೆಲ್ಲ ಬಿಡ್ತಾರೆ, ನಮಗೆ ಇದು ಕುಡಿಯೋಕ್ಕೆ ನೀರು ಕೊಡ್ತಾರೆ.
ಅವ್ರು ನಮಗೆ ಕೊಡಲ್ಲ, ನಮ್ಮ ಕೆಳಗೆ ಪಕ್ಕದಲ್ಲೇ ಇದೆ, ಅವ್ರು ಕೊಡಲ್ಲ. ಅವರು ತೋಟ ಮಾಡಿದ್ದಾರೆ, ಅವರೆಲ್ಲ ನಮ್ಗೆ ಕೊಡಲ್ಲ.
6-7 ವರ್ಷದಿಂದ ಅಲ್ಲಿ ಸಾಯ್ತಾ ದನಗಳು ಹೊಳೆಯಿಂದ ನೀರು ಹೊತ್ಕೊಂಡ್ ಬರ್ತಾ ಇದೀವಿ, ಬಂದು ಸಾಕ್ತಾ ಇದೀವಿ.
ಎಷ್ಟೋ ಕಷ್ಟಪಟ್ಟಿದ್ದೀವಿ ನಾವು.
ಆದರೂ ತಹಸೀಲ್ದಾರ್ಗೆ ಅಲ್ಲಿ BDOಕ್ಕೆ ಅರ್ಜಿ ಕೊಟ್ಟರೆ ಮಾಡೋಣ ಕೊಡೋಣ, ಕಂಪ್ಲೇಂಟ್ ಇದೆ, ಅದು ಇದೆ, ಇದು ಇದೆ ಅಂದ್ಕೊಂಡು ನಮ್ಮ ಮೇಲೆ ನಾಟಕ ಮಾಡಿ ಈಗ ನಮ್ಮನ್ನ ಖಾಲಿ ಮಾಡೋಕ್ಕೆ ಕೊಲೆ ಮಾಡೋಕ್ಕೆ ಇದ್ದಾರೆ ಗೌರ್ಮೆಂಟು.
ನೀವು ಅವನು ತಕರಾರು ಉಂಟು, ಇವ್ರು ಹಿಂಗೆ ಮಾಡ್ತಾರೆ, ಅದೆಲ್ಲ ಹೆಂಗೆ ಮಾಡೋದು
ಆ ಒಂದೇ ಸಲ ನೇಣು ಹಾಕಿ ಕೊಂದು ಬಿಡಲಿ, ನಾವಿಲ್ಲೇ ಸತ್ತೋಗ್ಬಿಡ್ತೀವಿ.
ಅಷ್ಟೇ, ಮತ್ತೆ ಯಾವುದೂ ಇಲ್ಲ.
ಇದೀಗ ಬೇರೆ ಯಾವುದೇ ದಾರಿ ತೋರದೆ ಬಡವರಾದ ಇವರು ಕಡಬ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ದಯಾಮರಣಕ್ಕಾಗಿ ಮನವಿ ಮಾಡಿದ್ದಾರೆ. ನಮಗೆ ಸರ್ಕಾರಿ ಜಾಗದಲ್ಲಿ ತಾವು ನಿರ್ಮಿಸಿರುವ ಸಣ್ಣ ಮನೆಯಲ್ಲಿ ಜೀವನ ನಡೆಸಲು ಅವಕಾಶ ಕಲ್ಪಿಸಿಕೊಡಿ, ಅಥವಾ ಅದು ಸಾಧ್ಯವಿಲ್ಲ ಎಂಬುದಾದರೆ ದಯಮಾಡಿ ವೃದ್ಧರಾದ ನಮಗೆ ದಯಾಮರಣಕ್ಕೆ ಅವಕಾಶವನ್ನು ನೀಡಿ ಎಂದು ಅರ್ಜಿ ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕಡಬ ತಹಶೀಲ್ದಾರ್ ಪ್ರಭಾಕರ ಖಜೂರೆ ಅವರು ಕೂಡಲೇ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.